ಕಾಂಗ್ರೆಸ್ ಪಕ್ಷದ ಜೆಜೆ ಆನಂದ್ ಅವರಿಂದ ವಿನೂತನ ಪ್ರಯೋಗ. ಮತದಾರನ ನಾಡಿ ಮಿಡಿತ ಪರೀಕ್ಷಿಸಲು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಒಲವು ಯಾವ ಪಕ್ಷಕ್ಕಿದೆ ಎಂದು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಪತ್ರದ ಅಭಿಪ್ರಾಯವನ್ನು ಪಡೆಯುವ ಕೆಲಸ ಮಾಡಿದ್ದು, ಈ ಕುರಿತಂತೆ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು.
ಸೊ ನಾನು ಒಂದು ಸ್ಮಾಲ್ ರೈತ ಕುಟುಂಬದಿಂದ ಬಂದಿರೋದು. ಪಾರ್ಲಿಮೆಂಟ್ಗೆ ಆಸ್ಪಿರೆಂಟ್ ಇದ್ದು ಇಷ್ಟೆಲ್ಲ. ಬಟ್ ನಮ್ಮ ಪಕ್ಷದವ್ರು ಯಾರು ಕಾರ್ಯಕರ್ತರು ಇದ್ದಾರೆ, ಅವರೆಲ್ಲ ಈ ರೀತಿ ಕಾರ್ಯಕ್ರಮಗಳು ಮಾಡಿದ್ರೆ ನಮ್ಮ ಪಕ್ಷ ಸೋಲಕ್ಕೆ ಸಾಧ್ಯನೇ ಇಲ್ಲ. ಹೇಳಿದ್ನಲ್ಲ, this card is only fifty N P. ನಿಮ್ಮ ಮನೆಗೆ ನಿಮ್ಮ ಅಜ್ಜಿ ತಗೊಂಡು ಹೋಗ್ತಾರೆ, ಅವ್ರು ಬರೆಯಕ್ಕೆ ಗೊತ್ತಿರೋದಿಲ್ಲ. ನಾನು ಮೈಕೆಲ್ಲ ಅನೌನ್ಸ್ ಮಾಡಿರ್ತೀನಿ, ಐವತ್ತು ಸಾವಿರ ಪ್ರೈಸ್ ಸಿಗುತ್ತೆ ಅಂತ. ಅವರು ಬರೆಯಕ್ಕೆ ಮೊಮ್ಮಗನ್ಗೆ ಹೇಳುತ್ತೆ. ಇದು ಹೇಳಿರೋದು ಅವರು, ಯಾರೋ ಒಬ್ರು ಹೇಳಿರೋದು ನನಗೆ. ಹೇಳ್ತಿದ್ರು ಸಿದ್ದರಾಮಯ್ಯ ಸಾಹೇಬ್ರ ಕಡೆಯವರಂತೆ, ಸೊ ಐವತ್ತು ಸಾವಿರ ಪ್ರೈಸ್ ಸಿಗುತ್ತಂತೆ ಬರೆಯಪ್ಪ ಅಂತ. ನಾನು ಪೇಪರ್ಲ್ಲೂ ಆಡ್ ಗೀಡ್ ಎಲ್ಲ ಕೊಟ್ಟಿರ್ತೀನಿ, ಜೆ ಜೆ ಆನಂದ್ ಅಂತ. ಸೊ ಆಮೇಲೆ ಕಾಂಗ್ರೆಸ್ ಪಾರ್ಟಿ ಅಂತ ಇರುತ್ತೆ. ಸೊ ಆಗ ಪೀಪಲ್ are liking us. ಅದನ್ನ ಎಗೇನ್ ಮಗ ಹುಡುಕ್ತಾರೆ, ಬರೆಸ್ತಾರೆ, ನನ್ನ ನೇಮ್ ಸರ್ಚ್ ಮಾಡ್ತಾರೆ. ಹೀಗೆ ತುಂಬಾ ಚೆನ್ನಾಗಾಗಿದೆ ಇದು. This is called pre poll survey or pre poll voting. ಇದು ಅವ್ರಿಗೆ ನಿರಾಶೆ ಮಾಡಬಾರ್ದು. ಎಷ್ಟೋ ಜನ ಕ್ವಶನ್ ಕೇಳಿದ್ದಾರೆ, ನೀವು ಗೆದ್ಮೇಲೆ ಕೊಡ್ತೀರೇನಪ್ಪ ಅಂತ. ಇಲ್ಲ ಇಲ್ಲ ಕಣಮ್ಮ, ನಾವು ಗೆಲ್ಲೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. This is survey ಅಂತ ಹೇಳ್ತೀವಿ. ನಾವು ಗೆಲ್ತೀವ ಸೋಲ್ತೀವ, ಈ ಮುಂದೆ ಹೋಗ್ಬೇಕಿದ್ರೆ ಅಲ್ಲೇನಾದ್ರು ರಸ್ತೆ ಚೆನ್ನಾಗಿದೆ ಅಂತ ಹೆಂಗ್ ಕೇಳ್ಕೊಂಡು ಹೋಗ್ತೀವಿ ಹಂಗೆ. ಇದು ನಾನು ಮಾಡಿರೋದು ಏನಂದ್ರೆ, ನಾ ಎಲೆಕ್ಷನ್ ನಿಂತ್ಕೊಳ್ಳೇಬೇಕು ಅಂತಿಲ್ಲ. ಇನ್ ಕೇಸ್ ಮಾನ್ಯ ಮುಖ್ಯಮಂತ್ರಿಗಳು ಏನಾರು ಅಕಸ್ಮಾತ್ ನನಗೆ ಕೊಟ್ಬಿಟ್ರು ಅನ್ಕೊಳ್ಳಿ, ನಾನು ನಿಂತ್ಕೊಳ್ಬೇಕಿದ್ರೆ ಎಂತದ್ದು ನನಗೊಂದು ಶಕ್ತಿ ಇರ್ಬೇಕಲ್ಲ, ನಾನು ಗೆಲ್ತೀನೋ ಸೋಲ್ತೀನೋ ಅಂತ. ನಾನು ಆ ಇಂಟೆಲಿಜೆನ್ಸ್ ಸರ್ವೆಗೋಸ್ಕರನೂ ಕೂಡ ಇದು ಮಾಡಿರೋದು. ನಾನು ನಾನು not only ticket ಕೊಡ್ಲಿ ಪಾರ್ಟಿ ಅಂತಾನೂ ನಾನು ಮಾಡಿಲ್ಲ ಇದನ್ನ.
ಅಂದ್ರೆ ಅಭಿಪ್ರಾಯ ಸಂಗ್ರಹಿಸಿ.
ಸೊ ನಾನು ಮಾಡಿರೋದು ಇನ್ ಕೇಸ್ ಕೊಟ್ಬಿಟ್ರು ಅನ್ಕೊಳ್ಳಿ, ಲಕ್ಕಿಲಿ ಎಂತೆಂತವ್ರಿಗೂ ಕೊಟ್ಟಿದ್ದಾರೆ.
ಹೌದು.
ಲಾಸ್ಟ್ ಟೈಮ್ ಎಂ ಪಿ ಆಗಿದ್ದಾರೆ, ಅದು ಯಾವ್ದೋ ಊರವ್ರು. ಕೇಸ್ ಏನಾರು ಕೊಟ್ಟು ನಾನು ಅವತ್ತು ಒದ್ದಾಡಕ್ ಹೋಗ್ಬಾರ್ದು ಅಂತಲೇ ನಾನು ಟ್ರಾವೆಲ್ ಮಾಡಿರೋದು ಎಂಟೈರ್ ಕ್ಷೇತ್ರನ. ಒಂದು ಪಾರ್ಟಿ ಏನಾರು ಕೊಟ್ರೆ ಗೊತ್ತಿರೋರು ಮಾನ್ಯ ಮುಖ್ಯಮಂತ್ರಿಗಳ ಹತ್ತು ಜನ ಒಳ್ಳೇದಾಗೋದಿದ್ರು ಬರೀರಿ, ನನಗೂ ಏನಾರು ಇದ್ರೆ ಬರೀರಿ, ನಾನು ಕೂಡ. ಇದೆಲ್ಲ ಲೀಸ್ಟ್ ಆಗುತ್ತೆ ಈಗ ಯಾರ್ಯಾರು ಏನೇನು ಬರ್ದಿದ್ದಾರೆ ಕ್ಷೇತ್ರದ ವೈಸ್. ಸೊ ಏನಾದ್ರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಯಾರಿಗಾರು ಒಳ್ಳೆ ಕೆಲಸ ಮಾಡಿಸ್ಕೊಡ್ಬೇಕು, ಅದಾಗುತ್ತೆ ಅಂದ್ರೆ ಅದನ್ನ ಅವ್ರ ಗಮನಕ್ಕೂ ತರ್ತೀವಿ, ಆ ಕನ್ಸರ್ನ್ ಎಮ್ ಎಲ್ ಎ ಗಮನಕ್ಕೂ ತರ್ತೀವಿ. ನನ್ನ ಲೆವೆಲಲ್ಲಿ ಏನಾದ್ರು ಜನಕ್ಕೆ ಮಾತಾಡ್ಬೋದಾ, ಅಫಿಷಿಯಲ್ಸ್ ಮಾತಾಡ್ಬೋದಾ, ಯಾವ್ದೋ ತುಂಬಾ ಕ್ರಿಟಿಕಾಲಿಟಿ ಇದೆಯಾ, ಸೊ ಅದನ್ನ ನಾನು ಕೂಡ ಮಾತಾಡಿ ಮಾಡಿಸ್ಕೊಡ್ತೀವಿ. ಅದಾದ್ಮೇಲೆ ಇದನ್ನ ಡ್ರಾ ಮಾಡಿ ಮೂರು ಜನಕ್ಕೆ ಬಹುಮಾನ ಕೊಡ್ತೀವಿ. ಮೊದಲನೇ ಬಹುಮಾನ ಐವತ್ತು ಸಾವಿರ, ಎರಡನೇದು ಇಪ್ಪತ್ತೈದು ಸಾವಿರ, ಮೂರನೇದು ಹತ್ತು ಸಾವಿರ. ಹಾಗಾಗಿ ಒಂದೂವರೆ ಲಕ್ಷ ಕಾರ್ಡನ್ನ ಇದನ್ನ ಒಂದು ಲಕ್ಷದ ಮೂವತ್ತೈದು ಸಾವಿರ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ ಅಂದಾಜು.